ಮುಂಚೆ ಇರ್ಲಿಲ್ಲ, ಗೋವಾದಲ್ಲಿ ಮಾತ್ರ ಇತ್ತು. ಸರ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್.
ಐಟಮ್ ಎಲ್ಲ ಇಲ್ಲೇ ಇರುತ್ತೆ, ಏನ್ ಬೇಕಾದ್ರೆ ತಗೊಳ್ಳಿ.
ಅದು ಯಾವ ಐಟಮ್ ಅಂತ ಕೇಳಕ್ ಹೋಗ್ಬೇಡಿ. ಎಂಡಿಂಗ್ ಟೈಮಲ್ಲಿ ದವಾಕೊಂಡು ನಾಡನ್ನ ಬಿಟ್ಟು ಕಾಡ್ಗೆ ಎಗರ್ತಾ ಇದೀವಿ. ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಏನಪ್ಪ ಬೆಳಂಬೆಳಿಗ್ಗೆ ಹ್ಯಾಟ್ ಹಾಕೊಂಡು ಅಂದ್ಕೋಬೇಡಿ. ನೀವು ಹ್ಯಾಟ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಇಲ್ಲೊಂದು ಮೌಂಟ್ ಇದೆ. ಯಾಕಂದರೆ ಎಸ್ಪೆಷಲಿ ವ್ಲಾಗರ್ಸ್ಗೆ ತುಂಬ ಯೂಸ್ ಆಗುತ್ತೆ. ನೀವೇನಾದರೂ ಕಾರ್ ವ್ಲಾಗ್ಸ್ ಮಾಡ್ತಾಯಿದ್ದೀರಾ ಅಥವಾ ಎಲ್ಲಾದರೂ ಹಿಂಗೆ ಟ್ರೆಕ್ಕಿಂಗ್ ಮಾಡ್ತಾಯಿದ್ದೀರಾ ಅಂದಾಗ ಕೈಲಿ ಫೋನು ಫೋನು ಕನೆಕ್ಟ್ ಮಾಡ್ಬೋದು. ಆ್ಯಕ್ಚುಲಿ ಇದಕ್ಕೊಂದು ಹೋಲ್ಡರ್ ಹಿಂಗೆ ಹಾಕೊಂಡು ಕನೆಕ್ಟ್ ಮಾಡ್ಬೋದು. ಅಥವಾ ಗೋಪ್ರೋನ ಎತ್ಕೊಂಡು ಹೋಗ್ತಿದ್ದೀರಾ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಎರಡೂ ಕೈ ಫ್ರೀಯಾಗಿ ಇಟ್ಕೋಬೇಕಂದ್ರೆ ಈ ಹ್ಯಾಟ್ ಒಂದು ಯೂಸ್ ಆಗುತ್ತೆ. ಚೆನ್ನಾಗಿದೆ, ನಾಲ್ನೂರು ರೂಪಾಯಿ. ನೋಡೋಣ, ಮುಂದಿನ ದಿನಗಳಲ್ಲಿ ರಿವ್ಯೂಸ್ ಮಾಡಿಬಿಟ್ಟು ಹೇಳ್ತೀನಿ. ಇವತ್ತಿನ ಕಾರ್ಯಕ್ರಮ ನಾವು ಬಂದ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀವಿ, ಮಂಗಳೂರಿಗೆ. ಸೊ ನಮ್ಮ ಫ್ರೆಂಡ್ಸ್ ಜೊತೆ ಕಾರಲ್ಲಿ. ಆದರೆ ದೇವ್ರ ಮನೆ, ಸ್ವಲ್ಪ ಸ್ಮಾಲ್ ಟ್ರೆಕ್ಕಿಂಗ್, ಹಂಗೆ ಟೈಮ್ ಸ್ಪೆಂಡ್ ಮಾಡಿ.
ಅವ್ರು ಹೇಳ್ತಿರೋದು, ನಾನು ಇವಾಗ ಒಂದು ಮೆಸೇಜ್ ಹಾಕೋಣ ಅಂತ ಇದ್ದೆ.
ಸಮಯ ಐದೂವರೆ.
ನಾನು ಏನಿದ್ರು ಮೇಡಮ್ ಒನ್ ಟು ಒನ್ ಮಾಡಿ, ದಯವಿಟ್ಟು ಗ್ರೂಪಲ್ಲೆಲ್ಲ ಹಾಕ್ಬೇಡಿ.
ಮೊದಲ ಡೆಸ್ಟಿನೇಷನ್ ದೇವರ ಮನೆ. ಸ್ನೇಹಿತರೆ, ಸಮಯ ಬಂದು ಆರೂವರೆ. ನೋಡ್ಬೋದು ನಮ್ಮ X U V seven hundred. ಒಳ್ಳೆ ಫಾಗಿ ಫಾಗಿ ಸಖತ್ತಾಗಿದೆ ವೆಹಿಕಲ್ ಜಾಸ್ತಿ. ಉಮೇಶ್, ಇದು ಫಿಫ್ಟಿ ತ್ರೀ ಎಲ್ಲಿದ್ ರಿಜಿಸ್ಟ್ರೇಷನು?
ವಾಯ್ಸ್ ಏನ್ ಮಾಡ್ತಿದ್ಯಾ ಗುರು?
ಏನಾದ್ರು ಮಾತು. ಹೇಗಿದೆ ವಾತಾವರಣ?
ಚಳಿಯಾಗಿದೆ, ಫುಲ್ ಗುಜಾಲಾಗಿದೆ.
ಏನಾದ್ರು ಮಂಗಳೂರು ಕಡೆ ಬಂದ್ರೆ ಚೆಕಿಂಗ್ ಇರುತ್ತೆ ನೋಡಿ, ಚೆಕಿಂಗ್ ಮಾಡ್ತಾ ಇದಾರೆ. ಮುಂಚೆ ಇರ್ಲಿಲ್ಲ, ಗೋವಾದಲ್ಲಿ ಮಾತ್ರ ಇತ್ತು. ಸರ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್.
ಸರ್ ಬನ್ನಿ ಮಾತಾಡೋಣ, ಏನಿದೆಯೋ.
ಸ್ನೇಹಿತರೆ, ಬೇಲೂರು ಹತ್ರ ಇದೀವಿ. ವಿಂಡ್ ಮಿಲ್ ನೆಕ್ಸ್ಟ್ ಕಾರ್ಯಕ್ರಮ ಹ್ಯಾಂಡ್ ಪೋಸ್ಟ್ ಹತ್ರ, ಅಂದ್ರೆ ಮೂಡಿಗೆರೆ ಹತ್ರ ಲೆಫ್ಟ್ ತಗೊಂಡು ಸೀದಾ ದೇವ್ರ ಮನೆ.
ಅದೇ ಸ್ವಲ್ಪ ಆಲ್ಟರ್ ಮಾಡಿ.
ಸಾರಿ, ಇಲ್ಲಿಂದ ಒಂದು ಎಷ್ಟು ಕಿಲೋಮೀಟರ್, ಒಂದು ನಲ್ವತ್ತು ಕಿಲೋಮೀಟರ್ ಇದೆ ಅನ್ಸುತ್ತೆ ದೇವ್ರ ಮನೆ. ಆಲ್ರೆಡಿ ಮಧ್ಯಾಹ್ನ ಆಗೋಗ್ಬಿಟ್ಟಿದೆ, ಎಲ್ಲ ಫಾಗ್ ಇರಲ್ಲ ಈಗ. ಹೋಗೋಣ. ನಿಮ್ಗೊಂದು ಐಡಿಯಾ ಕೊಡ್ತೀನಿ. ಎಕ್ಸ್ ವಿ ಸೆವೆನ್ ಡಬಲ್ ಅಲ್ಲಿ ಮೂರ್ ಜನ ಹಿಂದ್ಗಡೆ ಹೆಂಗ್ ಕೂತ್ಕೋಬೋದು ನೋಡಿ ರೇರ್ ಸೀಟಲ್ಲಿ. ನಾನೊಂದು ಎಂಬತ್ತೈದು ಕೆ ಜಿ ಇದ್ದೀನಿ, ಇವರೊಂದು ಅರವತ್ತಿದ್ದಾರೆ, ನಮ್ಮ ಭಾವ ಒಂದು ಐವತ್ತಿದ್ದಾರೆ. ಕಂಫರ್ಟಬಲ್ ಆಗಿ ಒಬ್ಬ ಮುಂದೆ ಒಬ್ಬ ಹಿಂದೆ ಆ ಥರ ಕೂರೋದೆಲ್ಲ ಸೀನ್ ಇಲ್ಲ, ಪರ್ಫೆಕ್ಟ್ ಆಗಿ ಕೂರ್ಬೋದು.
ಇದು ಕಾಫಿ ಗ್ರೋವರ್ಸ್ ಕಿಲೋಮೀಟರ್.
ನಮ್ಮ ಹಿಂದೆ ಒಬ್ರು ಇದ್ದಾರೆ ನೋಡಿ, ಸೆವೆನ್ ಸೀಟ್ರಲ್ಲಿ ಸಿಕ್ಸ್ತ್ ಸೀಟ್ ಅವರು.
ಹಿಂದೆ ಬೆನಿಫಿಟ್ ಏನಂದ್ರೆ ಐಟಮ್ ಎಲ್ಲ ಇಲ್ಲೇ ಇರುತ್ತೆ, ಏನ್ ಬೇಕಾದ್ರೆ ತಗೊಳ್ಳಿ.
ಅದು ಯಾವ ಐಟಮ್ ಅಂತ ಕೇಳಕ್ ಹೋಗ್ಬೇಡಿ.
Much, much, much later.
ತಿಂಡಿ ತಿನ್ನುವ ಸಮಯ ಗ್ರೋವರ್ಸಲ್ಲಿ ನಿಲ್ಲಿಸಿದ್ದೀವಿ. ಇಲ್ಲಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಇದೆ ಅಷ್ಟೇ. ಜಾಗದಲ್ಲಿದೆ ಇದು ಹೋಟ್ಲು ಗ್ರೋವರ್ಸ್. ಹಿಂದ್ಗಡೆ ನೋಡ್ತಾ ಇದ್ದಾರಲ್ಲ ಸ್ನೇಹಿತರೆ, ಇಲ್ಲಿ ಮುಂದೆ ನೋಡಿ ಫುಲ್ಲು ಎಸ್ಟೇಟು. ಇಲ್ಲೊಂದು ಸೂಪರ್ ಆಗಿರೋ ಮನೆ, ಅದ್ರ ಪಕ್ಕದಲ್ಲಿ ಒಂದು ಆಚೆನೂ ಕೂತ್ಕೋಬೋದು ಊಟಕ್ಕೆ. ನಿಮ್ಗೆ ಒಳಗಡೆ ಇಷ್ಟಪಡ್ತೀರಾ ಅಂದ್ರೆ ಒಳಗಡೆನೂ ಕೂತ್ಕೋಬೋದು. ಬ್ಯೂಟಿಫುಲ್. ನೋಡೋಣ ಏನೇನು ಸಿಗುತ್ತೆ ಅಂತ. ಅಕ್ಕಿ ರೊಟ್ಟಿ ಲೇಟ್ ಆಗುತ್ತೆ, ಸ್ಪೀಡ್ ಆಗುತ್ತಾ? ಅಕ್ಕಿ ರೊಟ್ಟಿ ಸ್ಪೀಡ್ ಆಗುತ್ತಂತೆ. Okay done. Butter masala. ನೀವು ಗ್ರೋವರ್ಸಿಗೆ ಬಂದರೆ ಈ ಅಕ್ಕಿ ರೊಟ್ಟಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಹರೀಶ್ ಹೇಗಿದೆ ತಿಂದು ನೋಡಿ.
ಸೂಪರ್ ಆಗಿದೆ.
ತಿನ್ನಕ್ಕೆ ಮುಂಚೆನೇ ಸೂಪರ್ ಆಗಿದೆ ಅಂತಾರೆ. ಪೇಡ್ ಬ್ಲಾಗರ್ ಇವರು. ನಾಕ್ಸ್ ಹೇಗಿದೆ?
ಇದು ಚೆನ್ನಾಗಿದೆ. ಇದಕ್ಕಿಂತ ಏನಿದು ಬಟರ್ ದೋಸೆ ಅಲ್ಲ, ಸೂಪರ್ ಆಗಿದೆ.
ಬಟರ್ ದೋಸೆ ಬಟರ್ ದೋಸೆ ಏನ್ ಮಜಾ ಇದೆ ಅಂದ್ರೆ ಸ್ನೇಹಿತರೆ ಇಲ್ಲಿ ವೈಬು ನೋಡಿ. ಇಲ್ಲೊಂದು ಮನೆ ಇದೆ, ಇಲ್ಲಿ ಕಾಫಿ ವರ್ಕ್ಸ್ ಓನರ್ದೇ ಮನೆ ಅನ್ಸುತ್ತೆ. ಇಲ್ಲಿ ಅಡಿಕೆ ತೋಟ, ಅದು ಹೋಟೆಲ್. ಸಖತ್ತಾಗಿದೆ.
ಇನ್ನು ನನಗೆ ಮಧ್ಯಾಹ್ನ ಊಟ ಇಲ್ಲ ಅಂದ್ರೆ ನೈಟ್ ತನಕ ಇರ್ತೀನಿ. ಈ ಥರ ಟಿಫನ್ ಇರ್ತಾರೆ.
ಜಗತ್ತಿನ ವಿಸ್ಮಯ ಒಂದು ತೋರಿಸ್ತೀನಿ ನಿಮಗೆ. ಇಲ್ಲಿ ನಮ್ಮ ಗ್ಯಾಂಗಲ್ಲಿ ಒಬ್ರು ಹರೀಶ್ ಅಂತ ಇದ್ದಾರೆ. ಅವರು ತಣ್ಣಗಿರೋ ಕಾಫಿ ಟೀ ಮಾತ್ರ ಕುಡಿಯೋದಂತೆ. ಆರ್ಡರ್ ಮಾಡ್ಬೇಕಾದ್ರೆ ಹೇಳ್ಬೇಕಾಯ್ತು ತಣ್ಣಗಿರೋ ತಂದ್ಕೊಡಿ ಅಂತ.
ಟಿಶ್ಯೂ ಬಿಂದಿರ್ಚಿ.
ನೋಡ್ಬೋದು ಇಲ್ಲಿ ಚಾರ್ಜಿಂಗ್ ಪಾಯಿಂಟು ಇದೆ. ನೀವೇನೋ ಎಲೆಕ್ಟ್ರಿಕ್ ಗಾಡಿ ಏನಂತಂದರೆ ಚಾರ್ಜ್ ಮಾಡೋಕ್ಕೆ charging point.
Much, much, much later.
Boys ಮಟ್ ಮಟ್ ಬಿಸಿಲಲ್ಲಿ ದೇವ್ರ ಮನೆಗೆ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಮೇಲಿನ ಪರಿಸ್ಥಿತಿ ಅನ್ನೋದು ಗೊತ್ತಿಲ್ಲ, ನೋಡೋಣ. ದೇವರ ಕಾಪಾಡ್ತಾರೆ. ಅಲ್ಲೇ ಸ್ಪೋರ್ಟ್ಸ್ ಮ್ಯಾನ್ ಮುಂದೆ ಹೋಗ್ತಾ ಇದ್ದಾರೆ. ಟ್ರೆಕ್ಕಿಂಗ್ ಆಯಿತು ಮಟ್ ಮಟ್ ಮಧ್ಯಾಹ್ನ. ಬೇರೆ ಟೈಮಲ್ಲಿ ಬಂದರೆ ಸ್ನೇಹಿತರೆ ಇಲ್ಲಿ ಫುಲ್ ಫಾಗ್ ಇರುತ್ತೆ, ಮಜಾ ಇರುತ್ತೆ. ಈಗ ಬ್ಯಾಡ್ ಟೈಮು, it's okay. ಗಾಳಿ ಗಾಳಿ ಹಂಗೆ ಒಂದು ಟೈಮ್ ಲ್ಯಾಪ್ಸ್ ಇಟ್ಟಿದ್ದೀನಿ ಇವತ್ತು. ಟ್ರೈಪಾಡ್ ತರಕ್ಕೆ ಮರ್ತೋದೆ, ಸೊ ಅಷ್ಟೇನು ಸೀನಿಕ್ ಆಗೂ ಇಲ್ಲ. Still let me make a try ಅಂತ ಒಂದು ಟ್ರೈಪಾಡ್ ಇಟ್ಟಿದ್ದೀನಿ, ಸಾರಿ ಟೈಮ್ ಲ್ಯಾಪ್ಸ್ಗೆ ಇಟ್ಟಿದ್ದೀನಿ. ಬಿಸಿಲಿನ ಶಾಕ್ ನೋಡಿ ಹೆಂಗಾಗಿದೆ. ಅಲ್ಲೆಲ್ಲ ಪಾತ್ಗಳಿದೆ ಸ್ನೇಹಿತರೆ. ನೀವು ತುಂಬ ಅಡ್ವೆಂಚರು ಹೆವಿ ಟ್ರೆಕ್ಕಿಂಗ್ ಮಾಡ್ತೀರಾ ಅಂದರೆ, ನಾನಂತೂ ಹೆವಿ ಟ್ರೆಕ್ಕಿಂಗ್ ಹುಚ್ಚ ಅಲ್ಲ. ಸೊ ನೀವು ಇಲ್ಲಿ ಬಂದು ಪೊಲೀಸ್ನ ಕನ್ಸಲ್ಟ್ ಮಾಡಿ ಹೋಗ್ಬೋದು.
ಬಾಯ್ಸ್ ಎಲ್ಲ ಫೋಟೋಸ್ ತೆಗಿತಾ ಇದ್ದಾರೆ.
Young boys.
ಹೆಂಗ್ ಬಾಯ್ಸ್ ಬನ್ನಿ, ಹೆಂಗಿತ್ತು ಉಮೇಶ್ ಜಾಗ? ಸ್ನಾಕ್ಸ್ ಹೆಂಗಿತ್ತು?
ಸೂಪರ್, ಚೆನ್ನಾಗಿತ್ತು. ಇನ್ನೊಂಚೂರು ಬೇಗ ಬಂದಿದ್ರೆ ಪ್ರಕೃತಿನ ಇನ್ನೂ ಸವಿಬೋದು.
ಹೌದಾ, ಸ್ವಲ್ಪ ಪಟ್ ಪಟ್ ಮಧ್ಯಾಹ್ನ. ಸೊ ನೆಕ್ಸ್ಟ್ ಮನೆಗೆ ಹೋಗ್ಬಿಟ್ಟು ಒಂದು ಒಳ್ಳೆ ಊಟ ಮಾಡೋದು, ಬ್ಯಾಟಿಂಗ್ ಆಡೋದು, ಆದ್ಮೇಲೆ ಇಂಟ್ರೆಸ್ಟ್ ಎಲ್ಲ ವ್ಲಾಗ್ಸ್ ತೋರಿಸ್ತೀವಿ.
ಶೆಟ್ರ್ ಅವ್ರ ಮನೆಗೆ ಫಸ್ಟ್ ಟೈಮ್ ಬರ್ತಾ ಇದೀವಿ ನಾನು, ಹರೀಶು, ಆಮೇಲೆ ಅರವಿಂದ್.
ನಮ್ಮ ವ್ಲಾಗ್ನ ಈಗ ನಾಗರಾಜ್ ಅವ್ರು ಮುಗಿಸ್ತಾರೆ. ಮಜ್ಜು ಆಗಿತ್ತು ಮಾತ್ರ.
ಒಂದು ಸ್ಪೆಷಲ್ ಸೋಡಾ ಇದೆ ಅಂತೆ ಫ್ರೆಂಡ್ಸ್, ಅದನ್ನ ಕುಡ್ತಾ ಇದೀವಿ ಇವಾಗ.
ಹಾ, ಸ್ಪೆಷಲ್ ಫೂಜಿ ಫುಲ್ ಜಾರ್ ಸೋಡಾಗ ಹೋಗ್ತಾ ಇದೀವಿ.
ಸೋಡಾ ಅಂತ ನಮ್ಮ
ಕೊಟ್ಟಿಗೆಹಾರ ಫೂಜಿಯಾ ಫೂಜಿ ಸೋಡಾ ಫುಜೀರಾ ಏನೋ ಒಂದು ಅದಾಯಿತು. ನಮ್ಮ ಹುಡುಗರೆಲ್ಲ ಎಂಜಾಯ್ ಮಾಡಿದ್ರು. ಇಲ್ಲೊಂದು ಸ್ಪಾಟ್ ಇದೆ, ನೀವೇನಾದರೂ ಮಂಗ್ಳೂರಿಗೆ ಹೋಗ್ತಾ ಇದ್ರೆ ಪುಸ್ತಕದ ಬಗ್ಗೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಇಲ್ಲೊಂದು ಲೈಬ್ರರಿ ಇದೆ. ಪೂರ್ಣಚಂದ್ರ ತೇಜಸ್ವಿ ಅವರು ಕುವೆಂಪು ಮಗನ ಹೆಸರಲ್ಲಿ ಮಾಡಿದ್ದಾರೆ. It's nice. ಆಮೇಲೆ ಇಲ್ಲೊಂದು ಸ್ಕೂಲ್ ಇದೆ. ನೇನು ಕೊಟ್ಟಿಗೆಹಾರ ಮುಗಿದು ನೀವು ಚಾರ್ಮಾಡಿ ಇಳಿಬೇಕಾದ್ರೆ ಲೆಫ್ಟಲ್ಲಿದೆ. ನಿಮಗೆ ಬುಕ್ಸ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ you can spend some time free ಅದು.
ಏ ಓಪನ್ ಆಗಿದೆ.
ಅಲ್ಲ, ಹೆಂಗ್ಸ್ ಮಾಡಿದ್ ನೋಡ್ತೀಯಾ?
ಅಯ್ಯೋ
ಅಣ್ಣ ಇಲ್ಲೊಂದು ಗಾಡಿ ಹೋಯ್ತಾ ಇದೆ ನೋಡಿ, ಮಜಾ ಇದೆ, ನೋಡ್ಸೋದು ಒಂದ್ಸಲ ನೋಡಿ.
ಅಣ್ಣ, ನೀನಂತೂ ಸೈಡಿಗೆ ನಿಲ್ಸ್ಬೇಡ, ನಿನ್ ಕಾಲ್ ಮುಗಿಸ್ಕೊಂಡ್.
Much, much, much later.
ಹಿಂಗಿದ್ಯಾ? ಅಲ್ಲಿ ನೋಡಿ, ಅಲ್ಲಿ ನೋಡಿ, ತೆಂಗಿನ ಮರ ನೋಡ್ಬೇಕಾ ನಿಮಗೆ? ಅಲ್ಲಿ ನೋಡಿ, full pitch dark. Actually camera justify ಮಾಡಲ್ಲ, ಬಿಟ್ಟರೆ ಫುಲ್ಲು ಅಲ್ಲಿ ಹೋಗ್ತದೆ. ಇದು ಮ್ಯಾನ್ ವರ್ಸಸ್ ವೈಲ್ಡ್, ಹಿಂಗೆ ಹಾಕೊಂಡು ಹೋಗೋದು ತಲೆ ಮೇಲೆ ನೋಡಿ.
ಸ್ವಲ್ಪ ಹೊತ್ತಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಅಡ್ವೆಂಚರ್.
ಹ್ಞೂ ಅಲ್ಲಿ ಅಪ್ಪ ಆಲ್ಮೋಸ್ಟ್ ಕೊಟ್ಟಿಗೆಹಾರ ಚಾರ್ಮಾಡಿ ಬೆಟ್ಟ ಹೊಡಿತಾ ಇದೆ, ಬಟ್ ಕ್ಯಾಮ್ರಲ್ಲಿ ಗೊತ್ತಾಗ್ತಾ ಇಲ್ಲ.
ರೇಂಜ್ ಇದೆ, ರೇಂಜ್ ಇದೆ, ರೇಂಜ್ ಇದೆ.
This is called focus light. Setup ನೋಡಿ ಹಿಂಗಿದೆ. ಒಂದ್ಸಲ ಲೈಟ್ ಆಫ್ ಮಾಡಿಬಿಡಿ ಅರವಿಂದ್ ಅವನವರೇ, ಕಾಣಿಸುತ್ತೆ ನೋಡಿ ಹಿಂಗಿದೆ ಸೆಟಪ್. ಕ್ರೇಜಿ ಪವರ್ ಇದೆ ಅಂದ್ಕೊಳ್ಳಿ. ಇದು ಬಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಸಿಗಲ್ಲ, ಇಲ್ಲಿ ಊರಲ್ಲಿರೋರಿಗೆ ಇದ್ರ ಬಗ್ಗೆ ಪರ್ಫಾರ್ಮೆನ್ಸ್ ಗೊತ್ತಿರೋರು ತಗೋತಾರೆ. ನಿಜವಾಗ್ಲೂ ಯೂಸ್ ಮಾಡೋ ಅಂಥವ್ರು. ಬೆಂಗಳೂರಲ್ಲೆಲ್ಲ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ. ಅಲ್ಟಿಮೇಟ್ ಆಗಿದೆ ಪವರ್.
ಸಣ್ಣದಾಗಿ ಒಂದು ಅಡ್ವೆಂಚರ್ ಮಾಡ್ತಾ ಇದೀವಿ ಬಾಯ್ಸ್ ಜೊತೆ. ಸದ್ಯಕ್ಕೆ ನಾವು ಎಂಟ್ರಿ ಆಗಿದ್ದೀವಿ ಒಂದು ದೊಡ್ಡ ಕಾಡಿಗೆ. ಇದನ್ನ ಟೈಗರ್ ರಿಸರ್ವ್ ಅಂತಾರೆ.
ಭಯ ಪಡಿಸ್ತೀರ ಗುರು.
ಇಲ್ಲೊಂದು ಕತೆ ಇದೆ, ಒಂದು ಯಾವುದೋ ಒಂದು ಮರ ಮುಟ್ಟಿದ್ರೆ ನೀವು ವಾಪಸ್ ಬರೋ ರೂಟ್ ಮರ್ತಾಗತ್ತಂತೆ, ಅದನ್ನ ಮುಟ್ಬಾರ್ದು ಅಂತಾರೆ.
ನಾಗರಾಜ್ ಭಾಯ್ ಏನೋ ಸೆನ್ಸರ್ದಾಗ ಹೇಳಕ್ ಬದಲು ವಿಡಿಯೋ ಆಫ್ ಮಾಡು.
ಮಳೆಗಾಲದಲ್ಲಿ ಒಳ್ಳೆ ಮಜಾ ಇರುತ್ತೆ.
ಇದೇ ನೀರು ನಮ್ಮಲ್ಲಿ ಕೆಳಗಡೆ ಬರ್ತಾ ಇತ್ತು.
ಈ ಕಾಡಿಂದ ಆ ಕಡೆಗೆ ಬಂದು ಧರ್ಮಸ್ಥಳ ಮೇನ್ ರೋಡು. ಸ್ನೇಹಿತರೆ, ರಕ್ತ ಚಂದನ ಎಲ್ಲ ಕದೀತಾ ಇದ್ದಾರೆ ಇಲ್ಲಿದ್ದಾರೆ ನೋಡಿ. ಇವರೊಬ್ರು ಅಲ್ಲಿ ಅಲ್ಲಿ ಫೋಟೋ ತೆಗಿತಾರಲ್ಲ, ಅವರು ಮೇನ್ ಕಳ್ಳ.
ರಕ್ತ ಚಂದನ ಅಂತೆ.
ಇವರು ಪುಷ್ಪರಾಜ್ ನೋಡ್ಬಿಟ್ಟು ಇನ್ಸ್ಪೈರ್ ಆಗ್ಬಿಟ್ಟು ಈ ಥರ ಒಂದೊಂದು ಊರಿಗೆ ಬಂದ್ಬಿಟ್ಟು ಕತ್ಕೊಂಡು ಹೋಗ್ತಾರೆ. ನೋಡ್ಕೊಳ್ಳಿ, ಅವರು ಚಡ್ಡಿ ಗ್ಯಾಂಗಲ್ಲ, ಇವರು ಈ ಗ್ಯಾಂಗು ಏನು ಚಂದನ, ರಕ್ತ ಚಂದನ ಕದಿಯೋರು.
ಹರೀಶ್ ಅನ್ಭವ ನಾನು ಇಡ್ರ.
ಅದನ್ನೆಲ್ಲ ಡಾಕ್ಯುಮೆಂಟ್ರಿ ಮಾಡಕ್ಕೆ ಇಲ್ಲೊಬ್ರು ಇದ್ದಾರೆ.
ಹಾ
ಅವ್ರಿಗೇನೋ ಒಂಥರ ಖುಷಿ ಈ ಥರ ಕಳ್ತನ ಮಾಡೋದೆಲ್ಲ ಡಾಕ್ಯುಮೆಂಟ್ರಿ ಮಾಡೋಕ್ಕೆ. ಅಲ್ಲೊಬ್ರು ಇದ್ದಾರೆ ಈ ಗ್ಯಾಂಗ್ ಲೀಡರು, ಇವರೇ ಇವರೇ ಇವರೇ. ಊರೂರಿಗೆ ಎಷ್ಟು ಎಷ್ಟು ಮಾಡಿದೀರ ನಾಕ್ಸ್ ಈ ಥರ ಮರ ಕದಿಯೋದು?
ಹಾ ಸುಮಾರು ಒಂದು ಇನ್ನೂರು ಮರ ಇಲ್ಲಿ ತನಕ ಇಲ್ಲಿಗಲ್ ಆಗಿ ಸ್ಮಗಲ್ ಮಾಡಿದೀವಿ.
ಈ ಥರ ಮಾಡಿದ್ದಾರೆ. ಯಪ್ಪ ನೋಡಿ, ಅವ್ರ ಬಾಡಿ ನೋಡಿದ್ರೆ ಗೊತ್ತಾಗುತ್ತೆ.
ನಾವೊಂಥರ ಲೋಕಲ್ ಪುಷ್ಪ.
ಮ್ಯಾಕ್ಸ್ ಸ್ವಿಗ್ಗಿ ಮಾಡಿ ಏನಾದರೂ ಕಾಫಿ ಟೀ ಕಾಫಿ ಸ್ವಿಗ್ಗಿ ಮಾಡಿಸಿ.
ಹಾ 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 ಸ್ವಿಗ್ಗಿ.
ಹ್ಞೂ
ವಾವ್.
ಯಾವುದೋ ಒಂದು ಪ್ರಾಣಿ ಸ್ಪಾಟ್ ಆಯಿತು.
ಏಯ್ ಸೂದು ಮರಿ.
ಇಲ್ಲಿ ಸುಸ್ತಾಗೋಯ್ತು, ಒಂದು ಮೂರು ಕಿಲೋಮೀಟ್ರ್ ಬಂದಿದ್ದೀವಿ. ಮುಂದೆ ನೋಡಿ ಸಕ್ಕತ್ತಾಗಿದೆ. ಅಮೇಝಿಂಗ್ ಗುರು. ಮಳೆಗಾಲದಲ್ಲಿ ಬಂದರೆ ಅಂತೂ ನೀವು ಹಿಂಗೆ ಹಿಂಗೆ ಅಂದ್ಕೊತಾ ಇದ್ದೀರಾ ಅಂದಾಗ ಹಾವು ಕಾಣಿಸುತ್ತೆ. ಸೊ ಲಾಸ್ಟ್ ಟೈಮ್ ಅಂದರೆ ವಿಷಕಾರಿ ಹಾವುಗಳಲ್ಲ, ಕೆರೆ ಆ ಥರದ್ದು ಮಜಾ ಇದೆ ನೋಡಿ.
ನಮ್ಮ
ಅವ್ರು ಎಷ್ಟೇ ಮರ ಕಳ್ತನ ಮಾಡಿದ್ರು ಈ ಥರ ಹೊಸದು ಕಂಡಾಗೆಲ್ಲ ಸೈಂಟಿಸ್ಟ್ ಆಗ್ಬಿಡ್ತಾರೆ ನೋಡಿ. ಅದ್ರ ಬಗ್ಗೆ ಸಂಶೋಧನೆ ಹೆಂಗೆ ಮಾಡ್ತಾರೆ.
Two six eight two two three
ನೋಡಿ, ಸಿಟಿಯಲ್ಲಿ ಈ ತರ ಎಲ್ಲ ಎಲ್ಲಿ ನೋಡಿರ್ತಾರೆ.
ಏ ನಡೀರಪ್ಪ. ಇದು ಆನೆಗುಂಡಿ ಅಂತ. ಈ ಕಡೆಗೆ ಕಾಡು, ಈ ಕಡೆಗೆ ನಾಡು. ಈಗ ನಾವು ನಾಡನ್ನ ಬಿಟ್ಟು ಕಾಡಿಗೆ ನೆಗಿರ್ತಾ ಇದೀವಿ. ಅಯ್ಯೋ,
ಹಸುರಿನಗಿ ಮನಸಿರಿಗೆ ಒಲಿಗೆ.
ಮಳೆಗಾಲದಲ್ಲಿ ಒಳ್ಳೆ ಮಜಾ.
ಎರಡನೇ ಸಲ ದಬಾಕೊಂಡಿದ್ದಾರೆ. ಮದ್ ಮಧ್ಯೆ ಹಿಂಗೆ ಆಗ್ತಾ ಇರುತ್ತೆ. ಏನೋ ಕಾಡಂದಿ ಆಟಾಡ್ಸ್ಕೊಂಬಂದಂಗೆ ಬರ್ತಾರೆ. ಸೌಂಡ್ ನೋಡಿ ಹೆಂಗೆ, ಕ್ಲಾವ್ ಎಕ್ಸ್ಟ್ರೀಮ್ ಸೈಲೆನ್ಸು. ಅದೊಂದು ಪಕ್ಷಿ ಕ್ರೇಜಿ. ಅಷ್ಟಕ್ಕೆಲ್ಲ ಕಾರಣ ಸೊಪ್ಪು ಹುಡ್ಕೊಂಡ್ ಬಂದಿರೋದು ಇವ್ರ ತಲೆಗೆ ನೋಡಿ. ಇನ್ನೇನು ಟ್ರಿಪ್ಪು ಎಂಡಿಂಗ್ ಟೈಮಲ್ಲಿ ದಬಾಕೊಂಡೆ. ಇದಕ್ಕೆಲ್ಲ ಕಾರಣ ಈ ಚಪ್ಪಲಿ. ಚಪ್ಪಲ್ಗಳಿಗೆ ಗ್ರಿಪ್ ಇಲ್ಲ ಅಂದರೆ ಹಣೆ ಬರ. ನೋಡಿ ಸ್ನೇಹಿತರೆ, ಇದೇ ನೇತ್ರಾವತಿ ನದಿ. ಇಲ್ಲಿಂದ ಹಿಂಗೆ ಹೋದರೆ ಅಲ್ಲೊಂದು ನೆಲ್ಯಾಡಿ ಬ್ರಿಡ್ಜ್ ಅಂತಿದೆ, ಅಲ್ಲಿ ಕನೆಕ್ಟ್ ಆಗುತ್ತೆ. ಮಳೆ ಟೈಮಲ್ಲಿ ಭಯ ಆಗುತ್ತೆ ಇಲ್ಲಿ, ಫುಲ್ಲು ರೆಡ್ ಹರಿತಾ ಇರುತ್ತೆ ನೀರು ಫುಲ್ಲು. ಹಿಂದೆ ಎಲ್ಲ ಭಯ ಆಗುತ್ತೆ. ಆ್ಯಕ್ಚುಲಿ ಜಿಂಕೆಗಳಿದೆ ಊರಲ್ಲಿ, ಎಲ್ಲ ಕಡೆ ಜ ಚಿರತೆ ಓಡಾಡ್ತಿದೆ ಅನ್ನೋದು ಮಾತಂತೆ. ಸೊ ಜಿಂಕೆನ ತಿನ್ಕೊಂಡಿರ್ಬೋದು, ಜಿಂಕೆಗಳು ಕಾಣಿಸ್ತಾ ಇಲ್ಲ ಈಗ. ಸಖತ್ತಾಗಿದೆ ನೋಡಿ.
ಮಾಡಿ ಹಂಗೆ.
ಮಳೆ ಬಂದಾಗ ಫುಲ್ಲು ಎತ್ತರ ಇಲ್ಲಿ ತನಕ ಬರುತ್ತೆ. ಅಪ್ಪ ಬಿಸಿಲು ಸ್ನೇಹಿತರೆ, ಮಜಾ ಇತ್ತು ಮಾತ್ರ. ಸೊ ನೆಕ್ಸ್ಟ್ ಟೈಮ್ ಆದರೆ ಬೈಕಲ್ಲಿ ಬರ್ತೀನಿ ಇದೇ ಜಾಗಕ್ಕೆ. ಸೊ ಅದೇ ಹಿಮಾಲಯನ ಮಿಸ್ ಮಾಡ್ಕೊತಾ ಇದ್ದೀನಿ. ಪ್ಲ್ಯಾನ್ ಇತ್ತು ಆ್ಯಕ್ಚುಲಿ ನಮ್ಮ ಗ್ಯಾಂಗ್ ಜೊತೆ ಕಾರಲ್ಲೇ ಹೋಗ್ಬೇಕು ಅಂತ. ಸೊ ಡಿಲೇ ಮಾಡೋಕ್ಕಾಗಲ್ಲ ಈಗ ಬೈಕ್ದು. ನೆಕ್ಸ್ಟು ನೆಕ್ಸ್ಟ್ ವೀಕಿಂದ ಮತ್ತೆ ಸ್ಟಾರ್ಟ್ ಮಾಡಲೇಬೇಕು. ಇದೇ ಜಾಗಕ್ಕೆ ಒಂದು ಗ್ರೂಪ್ ರೈಡ್ ಅಥವಾ ಸೋಲೋ ರೈಡ್ ಬಂದೇ ಬರ್ತೀನಿ. ಚೆನ್ನಾಗಿರುತ್ತೆ ಅವಾಗ. ಇನ್ನೂ ಮಾನ್ಸೂನ್ ರೈಡ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ಈ ಕಡೆ ಬಂದರೆ. ಸೊ ನೋಡೋಣ ಸ್ನೇಹಿತರೆ, ನೇತ್ರಾವತಿ ನದಿ ಮಧ್ಯದಲ್ಲಿದ್ದೀವಿ. ಬೇರೆ ಟೈಮಲ್ಲಿ ಇಂಥ ಚಾನ್ಸ್ ಸಿಗಲ್ಲ ಇಲ್ಲೆಲ್ಲ ನಿಂತ್ಕೊಳ್ಳೋಕ್ಕೆ. ಸೊ ಅದಕ್ಕೆ ಇನ್ನೇನು ಬೇಸಿಗೆ ಬಂದರೆ ಫುಲ್ ಇಷ್ಟು ನೀರಿರಲ್ಲ. ಇನ್ನು ಮಳೆಗಾಲದಲ್ಲಂತೂ ಕೆಂಪಗೆ ಟರ್ನ್ ಆಗಿಬಿಟ್ಟಿರುತ್ತೆ. ಇಳಿಯೋದು ಬಿಡಿ, ಇದ್ರ ಬಗ್ಗೆ ಊಹಿಸ್ಕೊಳಕ್ಕೂ ಆಗಲ್ಲ, ಅಷ್ಟು ಭಯ ಆಗ್ತಾ ಇರುತ್ತೆ, ಡೇಂಜರಸ್ ಆಗಿ ಹರಿತಾ ಇರುತ್ತೆ. ಸೊ ಇಲ್ಲಿಗೆ ಈ ವ್ಲಾಗ್ಸ್ನ ಮುಗಿಸ್ತೀನಿ. ಸೊ ದೇವ್ರ ಮನೆ ಅಕ್ಕಪಕ್ಕದ್ದು ಎಂಜಾಯ್ ಮಾಡಿ ನಾನು ಅಂದ್ಕೋತೀನಿ. ನಾನಂತೂ ನಮ್ಮ ಫ್ರೆಂಡ್ಸ್ ಜೊತೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Signing off from Motor Sudhi. Take care.